Hello everyone, welcome back to my cooking blog. ಇವತ್ತು ಇಲ್ಲಿ ಲಂಚ್ ಪ್ರಿಪ್ರೇಷನ್ ನಡೀತಾ ಇದೆ. ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಆಯಿತು ಅಂತ ಅಂದರೆ ಎಷ್ಟು ಬಿಸಿಲು ಬರುತ್ತೆ ಅಂದರೆ ಅಬಾಬಾ, ಮನೆ ಒಳಗಿರೋರಿಗೆ ಬಿಸಿಲು ತಡೆಯೋಕ್ಕಾಗಲ್ಲ. ಇನ್ನು ಹೊರಗಡೆ ಹೋಗಿ ಬಿಸಿಲಿನಲ್ಲಿ ಕೆಲಸ ಮಾಡೋರು ಹೇಗೆ ಕೆಲಸ ಮಾಡ್ತಾರೋ ನಿಜಕ್ಕೂ ಗೊತ್ತಿಲ್ಲ. ತುಂಬ ಬಿಸಿಲಿರೋ ಕಾರಣ ಹೇಗಿದ್ದರೂ ದೇಹಕ್ಕೆ ತಂಪಾಗಿರೋವಂಥ ಯಾವುದಾದ್ರೂ ಒಂದು ಸಿಂಪಲ್ ಬಹಳ ಆರೋಗ್ಯಕರವಾಗಿರುವಂಥ ಒಂದು ತಂಬುಳಿನ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಸುಮಾರು ಜಾಸ್ತಿನೇ ಮೊಸರು ಉಳ್ಕೊಬಿಟ್ಟಿತ್ತು. ಮೂರು ಪ್ಯಾಕೆಟ್ ಮೊಸರಿತ್ತು. ಅದರಲ್ಲಿ ಒಂದು ಪ್ಯಾಕೆಟ್ ಮೊಸರನ್ನು ನಾನು ಸ್ವಲ್ಪ ನೀರನ್ನು ಹಾಕಿ ಕಡ್ದಿಟ್ಕೋತಾ ಇದ್ದೀನಿ. ಮಜ್ಜಿಗೆ ಸ್ವಲ್ಪ ಜಾಸ್ತಿನೇ ಕುಡಿತೀವಿ ನಾವು, ಹಾಗಾಗಿ ದಿನಕ್ಕೊಂದು ಅರ್ಧ ಲೀಟ್ರ್ ಬೇಕಾಗುತ್ತೆ. ಈಗ ಒಂದು ಮೂರು ನಾಲ್ಕು ದಿನದಿಂದ ಸ್ವಲ್ಪ ಮಜ್ಜಿಗೆ ರಾತ್ರಿ ಹೊತ್ತು ಕುಡಿಯೋದು ಕಡಿಮೆ ಮಾಡಿಬಿಟ್ಟಿದ್ವಿ, ಚಳಿ ಜಾಸ್ತಿ ಆಗಿಬಿಟ್ಟಿದೆ ಅಂತ. ಸೊ ಹಾಗಾಗಿ ಮೊಸರು ಪ್ಯಾಕೆಟ್ ಹಾಗಾಗೆ ಉಳ್ಕೊಬಿಟ್ಟಿತ್ತು. ಮಧ್ಯಾಹ್ನ ಆಗಿರೋದ್ರಿಂದ ತುಂಬ ಬಿಸಿಲು ಇದೆ, ಹಾಗೆಯೇ ಮೊಸರು ಜಾಸ್ತಿ ಇದೆ, ಯಾಕೆ ಈ ರೀತಿ ತಂಬುಳಿ ಮಾಡಬಾರ್ದು ಅಂತ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಕಡ್ದಿಟ್ಕೊಂಡಿರೋಂಥ ಮೊಸರಿನಲ್ಲಿ ಒಂದು ಲೋಟ ಆಗುವಷ್ಟು ನಾನು ಮೊಸರನ್ನ ಬೇರೆ ಪಾತ್ರೆಗೆ ಹಾಕಿ ಅದಕ್ಕೆ ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಟೋಟಲಿ ನಮಗೆ ಮಜ್ಜಿಗೆ ಹದದಲ್ಲಿ ರೆಡಿಯಾಗಿರಬೇಕು. ಜೀರಿಗೆ ತಂಬುಳಿ ಆಗಿರೋದ್ರಿಂದ ಇಲ್ಲಿ ನಾನು ಜೀರಿಗೆನ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಸ್ವಲ್ಪ ಅಂದರೆ ಒಂದು ಹೊತ್ತಿಗೆ ಆಗುವಷ್ಟು ಮಾತ್ರ ನಾನು ಮಾಡ್ತಾ ಇರೋದು. ಸೊ ಹಾಗಾಗಿ ಒಂದು ಲೋಟ ಮಜ್ಜಿಗೆಗೆ ಒಂದು ಟೇಬಲ್ ಸ್ಪೂನ್ ಅನ್ನೋ ರೀತಿಯಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿನೂ ಹಾಕಲಿಕ್ಕೆ ಹೋಗಬಾರ್ದು. ನೀವೇನಾದರೂ ಅರ್ಧ ಲೀಟ್ರ್ ಮೊಸರು ಪೂರ್ತಿ ಪ್ಯಾಕೆಟ್ನ ಯೂಸ್ ಮಾಡೋದಾದರೆ ಒಂದು ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟಾದರೂ ಜೀರಿಗೆನ ಹಾಕ್ಕೊಳ್ಳಿ. ಇವಾಗ ಜೀರಿಗೆ ಹಾಕಿದ ನಂತರ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಇದು ಕೆಂಪಾಗಿ ಸ್ವಲ್ಪ ಘಮ ಬರೋವರೆಗೆ ಚೆನ್ನಾಗಿ ಹುರಿದಿಟ್ಕೋಬೇಕು. ನೋಡಿ, ಎಲ್ಲೂ ಸೀದಿಲ್ಲ, ಚೆನ್ನಾಗಿ ಘಮ ಬರ್ತಾ ಇದೆ, ಹಾಗೆ ಕೆಂಪಾಗಿದೆ. ಇಷ್ಟು ನಾವು ಹುರ್ಕೊಂಡ್ರೆ ಸಾಕು. ಇಷ್ಟು ಹುರಿತಾ ಇದ್ದ ಹಾಗೆ ನಿಮಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ ನಂತರ ಜಸ್ಟ್ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬಿಸಿ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿಬಿಡಿ. ಯಾಕೆಂದರೆ ತುಂಬ ಹೊತ್ತು ಬಿಸಿ ಮಾಡ್ತಾ ಹೋದಷ್ಟು ಜೀರಿಗೆ ಇನ್ನಷ್ಟು ಕಪ್ಪಾಗಿಬಿಡುತ್ತೆ. ಕಪ್ಪಾದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ ತಂಬುಳಿ. ಇವಾಗ ಹುರಿದಿಟ್ಕೊಂಡಿದ್ದಂಥ ಜೀರಿಗೆ ಹಾಗೆ ಮೆಣಸಿನ್ಕಾಯಿನ ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ತುಂಬ ಕಾಯಿ ಜಾಸ್ತಿ ಹಾಕೋಬಾರ್ದು, ತುಂಬ ಗಟ್ಟಿ ಗಟ್ಟಿ ಆದಂಗೆ ಆಗ್ಬಿಡುತ್ತೆ. ಅಂದರೆ ತಂಬುಳಿ ಸ್ವಲ್ಪ ತೆಳುವಾಗಿ ನಮಗೆ ಮಜ್ಜಿಗೆ ಹದದಲ್ಲೇ ಇರಬೇಕು. ತುಂಬ ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ. ಹಾಗಾಗಿ ಹಾಗೆಯೇ ಒಂದು ನೋಡಿ ಇಲ್ಲಿ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಹಾಕಿ ಅದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ನೀವು ಬೇಕಿದ್ದರೆ ಇದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸನ್ನು ಹಾಕೋಬೋದು. ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ಅಂದವರು ಹಸಿರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಜೀರಿಗೆ ಒಟ್ಟಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸನ್ನು ಸಹ ಹುರಿದು ಹಾಕೋಬೋದು. ಇಲ್ಲಿ ನೋಡಿ, ನುಣ್ಣದಾಗಿ ರುಬ್ಬಿರೋವಂಥ ಜೀರಿಗೆ ಮಿಶ್ರಣ ಹಾಗೆ ಕಾಯಿ ಮಿಶ್ರಣನ ನಾನು ಮಿಕ್ಸ್ ಮಾಡಿಟ್ಕೊಂಡಿದ್ದಂಥ ಮಜ್ಜಿಗೆಗೆ ಹಾಕಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಮಿಕ್ಸರ್ ಜಾರಿಗೆ ಹಾಕಿ ನೀಟಾಗಿ ಅದರ ಮಸಾಲೆ ಎಲ್ಲ ಸೇರಿಸಿದ್ದೀನಿ. ಇದಕ್ಕೆ ತೆಳು ಮಾಡ್ಕೊಂಡಷ್ಟು ಚೆನ್ನಾಗಿರುತ್ತೆ. ತುಂಬ ತೆಳು ಮಾಡ್ಕೋಬೇಡಿ, ಅನ್ನಕ್ಕೆ ಹೊಂದೋದೇ ಇಲ್ಲ ಅನ್ನೋ ರೀತಿಯಲ್ಲಿ. ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನದೊಟ್ಟಿಗಂತೂ ಸಕ್ಕದಾಗಿರುತ್ತೆ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಹುಣಸೆಹಣ್ಣು ಜಾಸ್ತಿ ಹಾಕಲಿಕ್ಕೆ ಹೋಗಬಾರ್ದು. ನೀವೇನಾದರೂ ಹುಳಿ ಮಜ್ಜಿಗೆ ಯೂಸ್ ಮಾಡ್ತಾಯಿದ್ರೆ ಹುಣಸೆ ಹಣ್ಣನ್ನು ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ನಾನಿಲ್ಲಿ ಫ್ರೆಶ್ ಆಗಿರುವಂಥ ಮೊಸರನ್ನ ಯೂಸ್ ಮಾಡ್ತಾ ಇರೋ ಕಾರಣ ಹುಳಿ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಹುಣಸೆ ಹಣ್ಣನ್ನು ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹಾಕಿದ್ದೀನಿ. ಇವಾಗ ಇದಕ್ಕೆ ಮೇಲೊಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಕಡಿಮೆ ಕಡಿಮೆ ಎಣ್ಣೆ ಹಾಕಬೇಕು, ಜಾಸ್ತಿ ಬೇಡ. ತುಪ್ಪದಲ್ಲಾದರೂ ಒಗ್ಗರಣೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಕಾಯುವಷ್ಟರಲ್ಲಿ ಈ ಕಡೆ ಒಗ್ಗರಣೆಗೆ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಮೇಯ್ನ್ ತಂಬುಳಿಗೆ ಇಂಗನ್ನು ಹಾಕಬೇಕು. ಇಂಗು ಮಾತ್ರ ಮಿಸ್ ಮಾಡಲಿಕ್ಕೇ ಹೋಗಬಾರ್ದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನು ಬೆಳ್ಳುಳ್ಳಿ ಉಪಯೋಗಿಸ್ತಾ ಇಲ್ಲ, ಹಾಗಾಗಿ ಕಾರಣ ಇಲ್ಲಿ ನಾನು ಇಂಗನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಗೆಯೇ ಕರಿಬೇವಿನ ಎಲೆನ ಹಾಕಿ ಕರಿಬೇವಿನ ಎಲೆ ಎಲ್ಲ ಸ್ವಲ್ಪ ಗರ್ಗರಿ ಆಗುವವರೆಗೆ ನೀಟಾಗಿ ಫ್ರೈ ಮಾಡಬೇಕು. ಜೀರಿಗೆನೇ ಹುರಿದು ಜಾಸ್ತಿ ಹಾಕಿರೋದ್ರಿಂದ ಒಗ್ಗರಣೆಗೆ ಎಕ್ಸ್ಟ್ರಾ ಜೀರಿಗೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ರೆಡಿ ಮಾಡಿಟ್ಕೊಂಡಿರೋವಂಥ ಒಗ್ಗರಣೆನ ಈ ಪ್ರಿಪೇರ್ ಮಾಡಿಟ್ಕೊಂಡಿದ್ದಂಥ ಜೀರಿಗೆ ತಂಬುಳಿಗೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ನೋಡಿ, ಫಟಾಫಟ್ ಅಂತ ರೆಡಿ ಆಗೋಯ್ತು. ಐದು ನಿಮಿಷಕ್ಕಿಂತನೂ ಕಡಿಮೆ ಸಮಯದಲ್ಲೇ ರೆಡಿ ಆಗೋಯ್ತು. ಮಧ್ಯಾಹ್ನದ ಬಿಸಿಲಿಗೆ ತುಂಬಾ ತಂಪಾಗಿರುತ್ತೆ ದೇಹ. ಒಳ್ಳೆ ಚೆನ್ನಾಗಿ ನಿ ಊಟ ಮಾಡಿಬಿಟ್ಟು ನಿದ್ದೆ ಮಾಡಿಬಿಡ್ಬೋದು ಹಾಯಾಗಿ, ಅಷ್ಟು ಚೆನ್ನಾಗಿರುತ್ತೆ ಈ ಊಟ ಅಂತೂ. ಇದು ಸಿಂಪಲ್ಲಾಗಿ ನಾನು ಜೀರಿಗೆ ತಂಬುಳಿನ ಹೇಳ್ಕೊಟ್ಟಿದ್ದು. ಇದೇ ರೀತಿ ದೊಡ್ಡಪತ್ರೆನ ಯೂಸ್ ಮಾಡಿ ದೊಡ್ಡಪತ್ರೆ ತಂಬುಳಿ ಮಾಡ್ಬೋದು, ಪುದೀನ ತಂಬುಳಿ ಮಾಡ್ಬೋದು, ಹಾಗೆ ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿ ಪಾಲಕ್ ಸೊಪ್ಪಿನ ತಂಬುಳಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಎಲ್ಲವೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಿಸಿ ಬಿಸಿ ಅನ್ನಕ್ಕೆ ಈ ತಂಪಾಗಿರುವಂಥ ತಂಬುಳಿ ಹಾಕಿ ಸ್ವಲ್ಪ ನೆಂಚೋದಕ್ಕೆ ಏನಾದರೂ ಇಲ್ಲ ಅಂದರೆ ಹೇಗೆ ಚಿಪ್ಸ್ ಅಥವಾ ಉಪ್ಪಿನಕಾಯಿನ ಹಾಕ್ಕೊಂಡು ಇಲ್ಲಿ ನಾನು ಲಂಚ್ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಖಂಡಿತ ಇದನ್ನೇನಾದರೂ ನೀವು ಮಾಡಿ ಸರ್ವ್ ಮಾಡಿದ್ರೆ ಒಂದು ಐದು ತುತ್ತು ಹೆಚ್ಚಿಗೆ ತಿನ್ನೋದಂತೂ ಗ್ಯಾರಂಟಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.